ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಎಫ್ ಎ ಫೋರ್ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ವಿಜ್ಞಾನ ಒಂಬತ್ತನೇ ತರಗತಿ ಎಫ್ ಎ ಫೋರ್ ಪ್ರಶ್ನೆ ಪತ್ರಿಕೆ ಮಕ್ಕಳ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿದೆ. ಫಸ್ಟ್ ಕ್ವಶನ್, ಹೀಲಿಯಂ ಪರಮಾಣುವಿನ ರಾಶಿ ನಾಲ್ಕು ಯು ಮತ್ತು ಕೇಂದ್ರದಲ್ಲಿ ಎರಡು ಪ್ರೋಟಾನ್ಗಳಿವೆ. ಅದರಲ್ಲಿರುವ ನ್ಯೂಟ್ರಾನ್ಗಳ ಸಂಖ್ಯೆ ಎಷ್ಟು? ಸೊ ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ಕಂಡುಹಿಡಿಯೋದು ಬಹಳ ಈಸಿ ಮಕ್ಕಳ. ಪರಮಾಣು ಸಂಖ್ಯೆಯಿಂದ ಪ್ರೋಟಾನ್ ಸಂಖ್ಯೆಯನ್ನು ಕಳೆದು ಬಿಟ್ರೆ ನಮಗೆ ಈಸಿಯಾಗಿ ನ್ಯೂಟ್ರಾನ್ ಸಂಖ್ಯೆ ಗೊತ್ತಾಗುತ್ತೆ. ಸೊ ಪರಮಾಣು ಸಂಖ್ಯೆ ನಾಲ್ಕಿದೆ, ನ್ಯೂಟ್ರ ಪ್ರೋಟಾನ್ಗಳ ಸಂಖ್ಯೆ ಎರಡಿದೆ. ಹಾಗಾಗಿ ನ್ಯೂಟ್ರಾನ್ ಸಂಖ್ಯೆ ಏನಾಗುತ್ತೆ? ಎರಡಾಗುತ್ತೆ. ಮತ್ತೆ ನಮ್ಗೆ ಇನ್ನೊಂದು ಗೊತ್ತಿರಬೇಕು ಮಕ್ಕಳ, ಎಷ್ಟು ಪ್ರೋಟಾನ್ಸ್ ಇರ್ತದೋ ಅಷ್ಟೇ ನ್ಯೂಟ್ರಾನ್ಸ್ಗಳು ಇರ್ತದೆ. ಹಾಗಾಗಿ ಈಸಿಯಾಗಿ ನಾವು ಬರೀಬೋದು ಎರಡು ನ್ಯೂಟ್ರಾನ್ಸ್. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ಗೆ ಹೋಗೋಣ. ಒಂದು ಪರಮಾಣುವಿನಲ್ಲಿರುವ ಕೆ ಮತ್ತೆ ಎಲ್ ಕವಚಗಳು ತುಂಬಿದರೆ ಪರಮಾಣುವಿನಲ್ಲಿರುವ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಇದು ಸಹ ಈಸಿ. ನಮಗೆ ಕೆ ಶೆಲ್ ಅಲ್ಲಿ ಇರುವ ಕೆಪಾಸಿಟಿ ಎರಡು, ಎಲ್ ಶೆಲ್ ಕೆಪಾಸಿಟಿ ಎಂಟು. ಸೊ ಹಾಗಾಗಿ ಕೆ ಮತ್ತೆ ಎಲ್ ಎರಡೂ ಸಹ ಒಟ್ಟಿಗೆ ಸೇರಿದ್ರೆ ನಮಗೆ ಸಿಗುವಂಥವು ಹತ್ತು ಎಲೆಕ್ಟ್ರಾನ್ಗಳು. ಹಾಗಾಗಿ ಹತ್ತು ಎಲೆಕ್ಟ್ರಾನ್ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಥರ್ಡ್ ಕ್ವಶನ್, ಒಂದು ಪರಮಾಣುವಿನಲ್ಲಿ ಥರ್ಡ್ ಕ್ವಶನ್, ಶಬ್ದದ ತರಂಗಗಳನ್ನ ಯಾಂತ್ರಿಕ ತರಂಗಗಳೆಂದು ಕರೆಯಲು ಕಾರಣವೇನು? ಯಾಕೆ ಅದನ್ನ ಯಾಂತ್ರಿಕ ತರಂಗ ಅಂತ ಹೇಳಿ ಕರೀತಾರೆ ಅಂದ್ರೆ, ಶಬ್ದದ ತರಂಗಗಳು ಮಾಧ್ಯಮದ ಕಣಗಳನ್ನ ಕಂಪಿಸುವಂತೆ ಮಾಡ್ತವೆ. ಆದುದರಿಂದ ಶಬ್ದದ ತರಂಗಗಳನ್ನ ಯಾಂತ್ರಿಕ ತರಂಗಗಳು ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅನುರಣೆ ಅಥವಾ ರಿವರ್ಬ್ರೇಷನ್. ಸೊ ರಿವರ್ಬ್ರೇಷನ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಸತತ ಪ್ರತಿಫಲನದಿಂದ ಉಂಟಾದಂತಹ ಪುನರಾವರ್ತಿತ ಶಬ್ದವನ್ನೇ ಅನುರಣೆ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಸಂಕ್ಷಿಪ್ತವಾಗಿ ಉತ್ತರಿಸಿ. ಸೊ ಫಸ್ಟ್ ಕ್ವಶನ್, ಐದನೇ ಪ್ರಶ್ನೆ, ಸಮಸ್ಥಾನಿಗಳು ಎಂದರೆ ಏನು? ಸಮಸ್ಥಾನಿಗಳ ಎರಡು ಉಪಯೋಗಗಳನ್ನ ಬರೆಯಿರಿ. ಪರಮಾಣುಗಳ ಸಂಖ್ಯೆ ಒಂದೇ ಆಗಿದ್ದು ಅದರ ಪರಮಾಣು ರಾಶಿ ಬೇರೆ ಬೇರೆ ಆಗಿರುವಂತಹ ಧಾತುಗಳ ಪರಮಾಣುಗಳಿಗೆ ಸಮಸ್ಥಾನಿಗಳು ಅಥವಾ ಐಸೋಟೋಪ್ಸ್ ಅಂತ ಹೇಳಿ ನಾವು ಕರಿತೀವಿ. ಸೊ ಇದರ ಉಪಯೋಗಗಳು ಏನಪ್ಪಾ ಅಂತ ಹೇಳಿದ್ರೆ, ಯುರೇನಿಯಂ ಸಮಸ್ಥಾನಿಯೊಂದನ್ನ ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸಲಾಗ್ತದೆ. ಅದೇ ರೀತಿ ಕೊಬಾಲ್ಟ್ ಸಮಸ್ಥಾನಿಯೊಂದನ್ನ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸಲಾಗ್ತದೆ.
ನೆಕ್ಸ್ಟ್ ಆರನೇ ಪ್ರಶ್ನೆ, ಬೆಳೆಯ ಉತ್ಪನ್ನದ ಮೇಲೆ ಜೈವಿಕ ಮತ್ತು ಅಜೈವಿಕ ಅಂಶಗಳು ಹೇಗೆ ಪ್ರಭಾವವನ್ನು ಬೀರುತ್ತವೆ? ಸೊ ಯಾವ ರೀತಿ ಬೆಳೆಯ ಉತ್ಪನ್ನದ ಮೇಲೆ ಬೆಳೀತವೆ ಅಂದರೆ ಜೈವಿಕ ಅಂಶಗಳು ಅಂತ ಹೇಳಿದ್ರೆ ಕೀಟಗಳು, ದಂಶಕಗಳು, ಶಿಲೀಂಧ್ರಗಳು, ಹುಳುಗಳು ಮತ್ತು ಬ್ಯಾಕ್ಟೀರಿಯಾಗಳು. ಹಾಗೆಯೇ ಅಜೈವಿಕ ಅಂಶಗಳು ಅಂತ ಹೇಳಿದ್ರೆ ಸಂಗ್ರಹಣಾ ಸ್ಥಳಗಳಲ್ಲಿರುವಂತಹ ಅಸಮರ್ಪಕ ತೇವಾಂಶ ಮತ್ತು ತಾಪಮಾನಗಳು. ಈ ಅಂಶಗಳಿಂದಾಗಿ ಉತ್ಪನ್ನಗಳ ಗುಣಮಟ್ಟದ ಕುಸಿತ, ತೂಕ ನಷ್ಟ, ಕ್ಷೀಣಿಸಿದ ಮೊಳೆಯುವಿಕೆ ಸಾಮರ್ಥ್ಯ, ನಿರ್ವಹಣತೆ ಉಂಟಾಗಿ ಉತ್ಪನ್ನಗಳು ಮಾರುಕಟ್ಟೆಯ ಮೌಲ್ಯವನ್ನು ಕಡಿಮೆಯಾಗ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಬೃಹತ್ ಪೋಷಕಾಂಶಗಳು ಎಂದರೇನು? ಅವುಗಳನ್ನ ಬೃಹತ್ ಪೋಷಕಾಂಶಗಳೆಂದ ಎಂದು ಯಾಕೆ ಕರೆಯುತ್ತಾರೆ? ಯಾಕೆ ಕರೀತಾರೆ ಅದನ್ನಂದ್ರೆ, ಸೊ ಬೃಹತ್ ಪೋಷಕಾಂಶಗಳು ಫಸ್ಟ್ ಯಾವುವು ಅಂತ ತಿಳ್ಕೊಳ್ಳೋಣ. That is nitrogen, phosphorus, potassium, calcium, magnesium, sulphur. ಸಸ್ಯದ ಬೆಳವಣಿಗೆಗೆ ಇವು ಅಭಿವೃದ್ಧಿ ಮತ್ತು ಆರೋಗ್ಯವಾಗಿರಲು ಈ ಪೋಷಕಾಂಶಗಳು ಅಗತ್ಯವಿದೆ. ಮತ್ತು ಈ ಆರು ಪೋಷಕಾಂಶಗಳು ಅಧಿಕ ಪ್ರಮಾಣದಲ್ಲಿ ಬೇಕಾಗ್ತವೆ ಹಾಗೂ ಹೀಗಾಗಿ ಇವುಗಳನ್ನು ಬೃಹತ್ ಅಥವಾ ಮ್ಯಾಕ್ರೋ ಪೋಷಕಾಂಶಗಳು ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಥರ್ಡ್ ಮೀನ್ ಸೂಕ್ತವಾಗಿ ಉತ್ತರಿಸಿ. ಸೂಕ್ತ ಎಂಟನೇ ಪ್ರಶ್ನೆ, ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ ಬಡೆ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಫಸ್ಟ್ ನಾವು ಎಲೆಕ್ಟ್ರಾನ್, ಈಗ ಆವೇಶಗಳು ಬಂದ್ರೆ ಇದು ಋಣ ಅಯಾನು, ಋಣ ಆವೇಶ ಎಲೆಕ್ಟ್ರಾನ್ಸ್, ಪ್ರೋಟಾನ್ ಧನ ಆವೇಶ, ನ್ಯೂಟ್ರಾನ್ ಇವು ಆವೇಶರಹಿತ ತಟಸ್ಥವಾಗಿರ್ತದೆ. ಮತ್ತೆ ರಾಶಿಗೆ ಬಂದಾಗ ಇದು nine into ten to the power of minus thirty one K G, ಅಂದ್ರೆ ಇದು ನಗಣ್ಯ, ಅರ್ಥ ಆಗ್ತಿದೆ. ಎರಡು ಸಾವಿರ electron is equal to one proton. But ಪ್ರೋಟಾನಿಗೆ ಬಂದರೆ one point six seven two into ten to the power of minus twenty one K G, ಇದು ಏಕಮಾನ ರಾಶಿಯಾಗಿರ್ತದೆ. ಇದು ಪ್ರೋಟಾನ್ ರಾಶಿಗೆ ಸಮನಾಗಿರ್ತದೆ ನ್ಯೂಟ್ರಾನ್. ನೆಕ್ಸ್ಟ್ ಸ್ಥಾನ ಬಂದು ಸೊ ಇದು ಪರಮಾಣುವಿನ ಕಕ್ಷೆಯಲ್ಲೇ ಇರ್ತದೆ ಎಲೆಕ್ಟ್ರಾನ್, ಇದು ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಪ್ರೋಟಾನ್ ಇರ್ತದೆ, ನ್ಯೂಟ್ರಾನ್ ಸಹ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಇರ್ತದೆ. ಸೊ ಇದನ್ನು ಆವಿಷ್ಕರಿಸಿದವರು ಜೆ ಜೆ ಥಾಮ್ಸನ್, ಪ್ರೋಟಾನ್ ಅನ್ನ ಗೋಲ್ಡ್ಸ್ಟೀನ್ ಮತ್ತು ರುದರ್ಫೋರ್ಡ್, ನ್ಯೂಟ್ರಾನ್ ಅನ್ನ ಜೇಮ್ಸ್ ಚಾಡ್ವಿಕ್. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಬಾಯ್ಲರ್ಸ್ ಮತ್ತು ಲೇಯರ್ಸ್ಗಳ ನಡುವಿನ ವ್ಯತ್ಯಾಸವೇನು ಮತ್ತು ಅವುಗಳ ನಿರ್ವಹಣೆಯಲ್ಲಿರುವ ವ್ಯತ್ಯಾಸಗಳೇನು? ಸೊ ಮೊಟ್ಟೆಗಳನ್ನು ಉತ್ಪಾದಿಸುವ ಉತ್ಪಾದಿಸಲು ಲೇಯರ್ಸ್ ಅಂದರೆ ಕೋಳಿಗಳ ಸುಧಾರಿತ ತಳಿಗಳನ್ನು ಅಭಿವೃದ್ಧಿಪಡಿಸಿ ಸಾಕಣೆಯನ್ನು ಮಾಡಲಾಗುತ್ತಿದೆ. ಮತ್ತು ಮಾಂಸಕ್ಕಾಗಿ ಬಾಯ್ಲರ್ಸ್ ಕೋಳಿಗಳ ಸುಧಾರಿತ ತಳಿಗಳನ್ನು ಅಭಿವೃದ್ಧಿಪಡಿಸಿ ಸಾಕಣೆ ಮಾಡಲಾಗ್ತಿದೆ. ಬಾಯ್ಲರ್ ಕೋಳಿಗಳ ವಸತಿ, ಪೋಷಣೆ ಮತ್ತು ಪರಿಸರದ ಅಗತ್ಯತೆಗಳು ಮೊಟ್ಟೆ ಇಡುವ ಕೋಳಿಗಳಿಗಿಂತ ಭಿನ್ನವಾಗಿವೆ. ಬಾಯ್ಲರ್ ಕೋಳಿಗಳ ಪಡಿತರವು ಪ್ರತಿನಿತ್ಯ ಅಂದರೆ ಪ್ರತಿದಿನದ ಆಹಾರದ ಅಗತ್ಯತೆ ಸಾಕಷ್ಟು ಕೊಬ್ಬು ಮತ್ತು ಪ್ರೋಟೀನ್ ಸಮೃದ್ಧವಾಗಿರ್ತದೆ. ಪೌಲ್ಟ್ರಿ ಹಕ್ಕಿಗಳ ಆಹಾರದಲ್ಲಿ ಜೀವಸತ್ವ ಎ, ಕೆಗಳು ಅಧಿಕವಾಗಿ ಮಟ್ಟದಲ್ಲಿರ್ತದೆ. ಲೇಯರ್ಸ್ಗಳಿಗೆ ಹೆಚ್ಚಿನ ವಸತಿ ವ್ಯವಸ್ಥೆ ಮತ್ತು ಬೆಳಕಿನ ಸೌಲಭ್ಯವನ್ನು ಒದಗಿಸಬೇಕಾಗ್ತದೆ. ಹಾಗಾಗಿ ಇವೆರಡೂ ಸಹ ನೋಡಿ ವ್ಯತ್ಯಾಸಗಳು ಇದಾವೆ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಮಕ್ಕಳ, ನಿಮಗೆ ಶಬ್ದದ ನಿರ್ವಾತದಲ್ಲಿ ಯಾವ ರೀತಿ ಶಬ್ದ ಪ್ರಸಾರವಾಗ್ತದೆ ಅದನ್ನ ಚಿತ್ರವನ್ನ ತೋರಿಸ್ಲಿಕ್ಕೆ ಕೇಳಿದರೆ, ಸೊ ಇದು ನೋಡಿ ಸಂಪೂರ್ಣವಾದ ಚಿತ್ರ. ಈ ರೀತಿ ನೀವು ಬರೆದು ಇದರ ಭಾಗಗಳನ್ನ ನೀವು ಗುರುತಿಸಿದ್ರೆ ನಿಮಗೆ ನಾಲ್ಕು ಅಂಕಗಳು ಸಿಗ್ತದೆ. ಹಾಗಾಗಿ ಇದಿಷ್ಟು ನೋಡಿ ಕಂಪ್ಲೀಟ್ ಆಗಿ ಆನ್ಸರ್ಸ್ ಅನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಇದು ನಿಮಗೆ ಬಹಳಷ್ಟು ಯೂಸ್ ಆಗುತ್ತೆ. ಅದೇ ರೀತಿ ನಿಮ್ಮ ಫೈನಲ್ ಎಕ್ಸಾಮ್ಗೆ ಬರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಎಲ್ಲ ಸಬ್ಜೆಕ್ಟ್ಗಳಿಗೂ ಸಂಬಂಧಿಸಿದಂತೆ ಒಂಬತ್ತನೇ ತರಗತಿಯ ವಿಷಯಗಳಿಗೆ ನಾವು ವಿಡಿಯೋಸನ್ನು ಮಾಡ್ತೀವಿ. ಅದರ ಎಲ್ಲ ವಿಡಿಯೋಸ್ಗಳನ್ನು ನಮ್ಮ ಚಾನಲಲ್ಲಿ ಹಾಕ್ಲಾಗ್ತದೆ. ಅವುಗಳನ್ನ ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.